ಮಿಡಕನಟ್ಟಿ ಗ್ರಾಮ ಪಂಚಾಯತ್ ಅಡಿಯಲ್ಲಿ ಹಗರಣ ಮಾಡಿರುವ ಭ್ರಷ್ಟ ಅಧಿಕಾರಿಗಳು, ಅಧ್ಯಕ್ಷರು, ಸದಸ್ಯರು, ಗುತ್ತಿಗೆದಾರರು, ಕೆಲವು ಮುಖಂಡರು ಸೇರಿಕೊಂಡು ಸಾಮಾಜಿಕ ಹೋರಾಟಗಾರ ಭದ್ರು ಬ ದಂಡಿನವರಿಗೆ ಕರೆ ಮಾಡಿ ಜೀವ ಬೆದರಿಕೆ ಹಾಕಿ ಕೊಲೆ ಮಾಡುವುದಾಗಿ ಧಮಕಿ ಹಾಕಿ ತಿರುವ ಮಿಡಕನಟ್ಟಿ ಗ್ರಾಮದ ಇಂತಹ ಭ್ರಷ್ಟ ಅಧಿಕಾರಿಗಳ ಬೆಂಬಲಕ್ಕೆ ನಿಂತು ಅವರ ಪರವಾಗಿ ವಾದ ಮಾಡ್ತಾ ಇರುವ ಚನ್ನಪ್ಪ ಕಾರಗಿ ಸಾಕಿನ ಮಿಡಕನಟ್ಟಿ.
ಪಂಚಾಯತ್ ಸಲುವಾಗಿ ಅಟ್ರು ಕೂಡಿ ಊರ ಊರಾನವ್ರು ಅಟ್ರು ಕೂಡಿ ಮಾನ್ ಮಾನ್ಯ ಎಟ್ ಮಂದಿ ಬಂದಿದ್ರ ಬ ಚಾನಲ್ದಾರ ಎಲ್ಲಾರು.
ನೀನ ಪಂಚಾಯತಿ ತಂದು ಇದಕ್ಕೆ ಹಾಕ್ಬೇಡ ಜಾತ್ರೆ ಅಲ್ಲೇ ಕಾಪು ಅಂತ ಸಾಯಿ ಹೊಡಿತಾರ ಅದನ್ನ.
ಅವಾಗ ನೀ ಹೇಳ್ದ ತೆಗೆದ್ನಿಲ್ಲ, ಅದಕ್ಕೆ ಎಲ್ಲಾರು ಖರ್ಚು ಹಾಕಿದ್ ನನಗೆ ಯಾರು ಕೊಡೋರ?
ಹಾಂ, ಯಾ ಏನು ನಾ ಏನು ಹೇಳಿದನ?
ಮಾನ್ ಚಾನಲ್ದಾರ ಬಂದಿರಲ್ಲ ಎಲ್ಲಾರು.
ನಾ ಒಬ್ಬ ಹೇಳಿದನು
ಚಾನಲ್ದಾರ ಮೈಂಡ್ ಬಂದಾಗ ನೀ ಆ ಥರ ಬಿಡೋ, ಅದನ್ನ ನಾ ಮುಗಿಸ್ಕೊಡ್ತೀನಿ ಅಂತ ನೀನ ಇಂದಿಲ್ಲ.
ಇಂತಕ.
ನೀ ಕರ್ಕೊಂಡು ಹೋಗಿದ್ದು ನಾ ಬಂದನು.
ಹಾಂ, ನೀ ಹಂಗ ನೀ ಈ ಸಣ್ಣ ಹುಡುಗ ಹಂಗ್ರೆ ನೀ ಯಾಕೆ ಬಂದಂಗೆ ನಿಮ್ಮ ಮಾಡ್ಯ?
ನೀ ಹೋಗಿ ನೀ ಫೋನ್ ಹಚ್ಚೈತಿ, ನೀ ಕರೆದೆ. ಈಗ ನಾನು ನಾನು ನಿಮ್ಮ ಮನೆ ಮುಂದೆ ಬಡ್ದು ಹೋಗಾರ.
ಹಾಂ, ನೀ ಯಾಕೆ ಬಂದಂಗೆ ನಿಮ್ಮ ಮಾಡ್ಯ? ಹಾಂ
ಅವಾಗ ಅವಾಗ ಪೊಲೀಸ್ರ ಮುಂದೆ ಎಲ್ಲ ಹೇಳ್ತಾನೆ ಹಿಂದೆ. ಪೊಲೀಸರು ಬಂದು ಕೇಳಿದ ಕೂಡ ಏನು ನಂಗೆ ಏನೂ ಗೊತ್ತಲ್ಲ ಹಿಂದೆ.
ಹಾಂ,
ಫೋಟೋ
ಯಾರೇ ಮತ್ತೆ ಈ ನಮೂನಿ ಮಾಡ್ಕೊಂಡೋಗಿ ನಂಗೇನು ಕೊಡ್ಕದಾಯ್ತು? ಈ ನಮೂನಿ ಮಾಡ್ಕೊಂಡಾರ?
ಫೋಟೋ ಫೋಟೋದು ನೀನ ಬಿಟ್ಟಿದ್ರು ಆಗ ಫೋಟೋ ಈ ಈ ನಮೂನಿ ಮಾಡಕ್ಕೆ ನಾ ಏನು ಇದನ್ನ ನಂಬ್ಯಾಕ?
ಹಾಂ, ಈ ನಮೂನಿ ಮಾಡ್ಕೊಂಡಾರ ಇನ್ನು ಯಾರು ನೀನು ನಂಬ್ತಾರೋ?
ನಾ ಏನು ಯಾರ್ದೇನು ತಿಂದನು?
ಹಾಂ, ನಿಮ್ಮನ್ನ ತಿಂದೋಣ ಏನು ನಿನ್ನ ದೇವ್ರ ಕಳ್ಸಿಕೊಟ್ಟಿದ
ನಾ ಏನು ಯಾರು ನಾ ನಾ ಏನು ದೇವ್ರ ರೊಕ್ಕ ನಿಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ದೈತಿ. ಇಪ್ಪತ್ತು ಸಾವಿರ ರೂಪಾಯಿಗೆ ಅದು ಅದು ಎಂಟು ಸಾವಿರ ಇದು ಎಂಟು ಸಾವಿರ ಅಂತ ಹೇಳಿ ನೀನು ಹೇಳ್ತಿ ಉಲ್ಟಾ.
ಇಪ್ಪತ್ತು ಸಾವಿರ ರೂಪಾಯಿ ಕೊಡೋದಕ್ಕೆ?
ಹಾಂ, ಮತ್ತು ಅದ್ರ ಸಲುವಾಗಿ ನೀನು ನಂದು ಲ್ಯಾಪ್ಟಾಪ್ ಒಯ್ದೆ, ಅದನ್ನೇನು ಕೇಳಿ ನಾನು ಬುಲೋಟ್ ಒಯ್ದೆ.
ಹಾಂ,
ಮತ್ತು ಈಗ ಅದನ್ನೆಲ್ಲ ನಾ ಅದು ಒಂದು ಕೇಸ್ ಹಾಕಿನಂದ್ರೆ ಅದೆಲ್ಲ ಹೊರ ಬರ್ತೈತೆ. ನಾ ಕೇಸ್ ಹಾಕ್ಯತ್ತ ಇದನ್ನ ಮಾಡ್ತೀನಿ ತಗೋ ಅದನ್ನ.
ಏ ನೀ ಹಾಕೋಗ ದಿಲ್ಲಿ ನೀ ದಿಲ್ಲಿಗೆ ಹಾಕೋಗ, ಕೇಸ್ ಎಲ್ಲಾರ ಹಾಕೋಗ.
ನನಗೇನು ನನಗೇನು ಅನ್ಯಾಯ ಆಗೈತೆ ಅಂದ್ರೆ ನಾನು ಹಾಕ್ತೇನು.
ಹಾಂ
ನಾ ನೀವು ಅದು ಹೆಂಗೆ ಇದನ್ನ ಮಾಡ್ತಾರೆ ಮಾಡ್ರಿ. ನಾನು ಅದು ಯಾರ್ಯಾರು ಕರ್ಕೊಂಡು ಏನು ಮಾಡಿದ್ರೆ ನಾನು ಹೇಳ್ತೇನೆ.
ಹಾಂ,
ಕೇಸ್ ಆಯಿತು, ನಾನು ಕೇಸ್ ಹಾಕ್ತೇನೆ. ನಾ ಪಂಚಾಯತ್ ಸಲುವಾಗಿ ನನಗೆ ಏನಾಗೈತೆ, ಅನ್ಯಾಯ ಆಗೈತಿ, ಏನೇನು ಆಗೈತೆ ಎಲ್ಲ ನಾ ಕೇಸ್ ಹಾಕಿ ತಕೋತೇನೆ ತಗೋ ನಾ.
ನೀ ನೀ ಹಾಕಿದೆಲ್ಲ ಹಾಕೋಗ ಮರ, ನೀನು ಕೇಸ್ ಹಾಕೋಗ.
ನಪ್ಪ ಲ್ಯಾಪ್ಟಾಪ್ ತೊಗೊಂಡೆ, ಅದ್ರೊಳಗೆ ಲ್ಯಾಪ್ಟಾಪ್ ಅಂದ ಅಂದ್ ಕ್ವೈಟ್ ಒಂದು ವಿಡಿಯೋ ಇಲ್ಲ ಅದ್ರೊಳಗೆ, ಒಂದು ಫೋಟೋ ಅಲ್ಲ, ಒಂದು ವಿಡಿಯೋ ಇಲ್ಲ.
ಹಾಂ, ಸಾಲ ಮಾಡಿ ಅನ್ನೋಂಗ ನೀನು ರೊಕ್ಕ ಬೇಡ ಏನೋ ಬೇಡ.
ಸಾಲ ನೀವು ಓದಿದ್ದಿಲ್ಲ, ಮನೆಗೆ ಮನೆಗೆ ಬಂದು ಓದಿದ್ದಿಲ್ಲ ಲ್ಯಾಪ್ಟಾಪ್ ಅದನ್ನ.
ಮತ್ತೆ ರೊಕ್ಕ ಯಾಕೆ ಸಂಬಂಧ ಕೈ ಕಾಪುರ್ದ ನಿನಗೆ?
ಹಾಂ, ಆ ರೊಕ್ಕ ಸಲುವಾಗಿ ಈಗ ಒಟ್ಟ ಈಗ ನೀ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋದಿದ್ರೆ ಅದು ಇಪ್ಪತ್ತು ಸಾವಿರ ರೂಪಾಯಿಗೆ ಏನೇನು ಮಾಡಿ ನಾನು ಬುಲೋಟ್ ಒಯ್ದೆ.
ಯಾರು ಸಂಬಂಧ ಕಾಪುರ್ದ? ಹಾಂ
ನೀ ಬುಲೋಟ್ ಒಯ್ದೆ, ಬುಲೋಟ್ ಹೋದ ಅದನ್ನ ರಿಪೇರಿ ಮಾಡಿ ಒಂಬತ್ತು ಸಾವಿರ ರೂಪಾಯಿ ರಿಪೇರಿ ಬತ್ತು ನಂಗೆ ಹೊಳ್ಳಿ ಅದನ್ನ ತೊಗೋಬೇಕಾರ.
ಹಾಂ, ಈಗ ನಾವು ನೀ ಬಸವರ ಕಡೆಯಿಂದ ಪತ್ರ ಕಡೆಯಿಂದ
ಮ ಲ್ಯಾಪ್ಟಾಪ್ ಒಯ್ದೆ, ಅದ್ರೊಳಗಿನ ಒಂದು ವಿಡಿಯೋ ಇಲ್ಲ, ಒಂದು ವಿಡಿಯೋ ಇಲ್ಲ ಅದ್ರೊಳಗೆ. ನಾನು ಕೇಸ್ ಹಾಕ್ತೀನಿ, ನನ್ನ ನನ್ನ ಅವೆಲ್ಲ ಸಾಕ್ಷಿ ಪಾಕ್ಷಿ ಎಲ್ಲ ತೊಗೊಂಡಾರು. ನಾ ಅದನ್ನ ಮಾಡಿ ತಗೋತೀನಿ ತಗೋತೀನಿ ತನ.
ನಾ ಹೇಳ್ಮಡ್ ಕೇಳುವ, ನಾ ನಾ ಹೇಳ್ಮಡ್ ಕೇಳ, ನಿನ್ನ ಮಕ್ಕಳ ಕರ್
ನಾನು ನೀ ಹೇಳಾತ ಗಪ್ಪ ಏನು ಸರ್, ನಿಮ್ಮ ಮನೆ ಮುಂದೆ ಬಡ್ದು ಹೋಗೋರು, ಅದಕ್ಕೂ ಪೊಲೀಸರು ಬಂದು ಕೇರ ನನಗೇನು ಗೊತ್ತಾಗಲ್ಲ ಹಿಂದೆ.
ಮಾಡ್ಕೊಂತ ಮನೆ ನನಗೆ ಸುಮ್ಮನೆ ಆಗೋದದ.
ಅವಾಗ ನೀವು ನಾ ನಾ ಏನು ಮಾಡ್ಕೊಂಡು ಹೋಗಿದ್ದನ ಪಂಚಾಯತಿ ಬಂದಿನಲ್ಲ, ಆ ಪಿ ಡಿ ಒಗಳು ಅವ್ರ ಕೆಲ್ಸಕ್ಕೆ ನಿಮ್ಮ ಮನೆ ಅದನ್ನು ಸಡ್ ಇದನ್ನು ಮಾಡಕ್ಕೆ ಬಂದಿನಲ್ಲ ನಾ ಇಲ್ಲಿ.
ಹಾಂ, ಏನು ಮಾಡಕ್ ಬಂದ್ಯಾ ನಮ್ಮ ಸಡ್ಡದ?
ಜಿ ಪಿ ಎಸ್ ಮಾಡಕ್ಕೆ ಬಂದಿನ, ನಿಮ್ಮ ಮನೆ ತಲೆ ಜಿ ಪಿ ಎಸ್ ಮಾಡಕ್ಕೆ ಬಂದಿನ ಸದ್ಯಿಂದ. ಅವ್ರ ಅಧಿಕಾರಿಗಳು ಬರತ್ತ ಅವತ್ತು ಆಗೈತೆ ಅದು ಜಗಳ.
ಯಾ ನಾನು ನಮಗೆ ಗೊತ್ತೈತೆ, ನಮ್ಮನೆ ಏನು ನಮ್ಮನೆ ಈ ಉದಾಕ್ ಹೋಗ್ಬೇಡ, ನಿಮ್ಮ ಸಂಬಂಧ ಆಗೈತಿ, ನಮ್ಮ ಸಂಬಂಧ ಆಗೈತಿ, ಹಾಗೆ ನಮ್ಮ ಅಣ್ಣಗೂ ಹೇಳೋಣ.
ನಾನು ಅದ ಕೇಸ್ ಅದು ಆಗೈತೆ, ಅದು ಕೇಸ್ ಅದು ಹಾಕಿದ ನಾನು.
ಹಾಂ ಹಾಂ
ಆ ಪಂಚಾಯತಿ ಅವ್ರ ಅವ್ರ ಎಲ್ಲ ಕೂಡಿ ನೀ ಒಟ್ಟು ಅದಕ್ಕೆ ಭಾಗವಹಿಸ್ಬೇಡ ಅಂತ ಹೇಳಿದ್ರೆ ನಾ ಮತ್ತೆ ಈಗ ಹೊಳ್ಳಿ ಅದು ಎಂಟು ಸಾವಿರ ಕೊಡು ಇದು ಕೊಡು ಅಂದ್ರೆ ಈಗ ನಾ ಎಲ್ಲಿಂದ ಕೊಡ್ಲಿ ಹೇಳು?
ಹಾಂ, ಈಗ ನಾವು ಸ್ವಲ್ಪ ತಕೊಂಡು ನಿಮ್ಮಲ್ಲಿ ಹೇಳ್ತಾನ.
ನಲ್ವತ್ತು ಸಾವಿರ ರೂಪಾಯಿ ಅಂತ ಕೊಡೋಣ.
ಈಗ ಅದು ನಂದು ಲ್ಯಾಪ್ಟಾಪ್ದಾಗ ನೀವು ವಿಡಿಯೋ ಎಲ್ಲ ಬೇಕು ನಂಗೆ.
ಹಾಂ ಬೇಕಾ? ನಿನ್ನ ಮಕ್ಕ ತಗೊಂಡು ನೀ ಹಾನಿ ಮಾಡೋದು ನೀನು ಹಂಡ್ರ ಹಾಂ ನಾನು ಕಣ
ಆ ವಿಡಿಯೋ ಎಲ್ಲ ಬೇಕು ನನಗೆ. ನಾ ಕೇಸ್ ಹಾಕ್ತೀನಿ, ನಾನು ಕೇಸ್ ಹಾಕ್ತೀನಿ. ನಾನು ಲ್ಯಾಪ್ಟಾಪ್ ಒಳಗೆ ಎಷ್ಟು ವಿಡಿಯೋದು ಫೋಟೋದು ಅವೆಲ್ಲ ಬೇಕು ನನಗೆ.
ನಾ ಹೇಳಿ ಕೇಳು, ನಿನ್ನ ಮಕ್ಕ ಏ ನಿನ್ನ ಮಕ್ಕನ ಅಲ್ಲೇ ನಿಮ್ಮ ಅಕ್ಕ ತಗೊಂಡು ಹಾನಿ ಮಾಡೋದು, ನನ್ನ ಮಕ್ಕ ತಗೊಂಡು ಹಾನಿ ಮಾಡ್ತೀನ.
ನಾ ಕೇಸ್ ಹಾಕಿ ತಕೋತನ. ಏ ನೀ ಬೇ ಬೇಕಾದಟ್ಟು ಬೈನೆ, ನೀ ನೀ ಕೊಲ್ತಿ ಕೊಲ್ಲೋದಾರ ಕೊಲ್ನೆ, ನಾ ಮಾಡ್ತೀನಿ ತೋ, ಕೇಸ್ ಹಾಕ್ತಾನು, ನೀ ಕೊಲ್ಲೋದಾರ ಕೊಲ್ನಿ.
ಹಾಂ ಕೊಲೆ ಕೊಲೆ
ನಾನು ಲ್ಯಾಪ್ಟಾಪ್ ಓದಿಲ್ಲ, ನೀ ಮನೆಗೆ ಬಂದು ಓದಿಲ್ಲ ಲ್ಯಾಪ್ಟಾಪ?
ಹಾಂ ಹಾಂ ಹಾಕು ಹಾಕು. ಹಾಂ
ಲ್ಯಾಪ್ಟಾಪ್ ಮನೆಗೆ ಬಂದು ಓದಿಲ್ಲ ನೀ?
ಅವ್ನ ಮನೆ ರೊಕ್ಕ ಕೊಟ್ಟಿದ್ದಿಲ್ಲ ನಿನಗೆ?
ನೀ ಬೆ ನೀ ರೊಕ್ಕ ಕೊಟ್ರೆ ರೊಕ್ಕ ನಿಂಗೆ ಕೊಟ್ಟಿರಕ್ಕಿಲ್ಲ, ನಿಂಗೆ ಕೊಟ್ಟಿರಕ್ಕಿಲ್ಲ ರೊಕ್ಕ.
ಹಾಂ ಏಸು ಏಸು ಹೇಳಿದ್ದೀನಿ,
ನಾನು ಎಪ್ಪತ್ತು ಸಾವಿರ ರೂಪಾಯಿ ಮುಟ್ಸಿದ ನಾನು, ಎಪ್ಪ ಎಪ್ಪತ್ತು ಸಾವಿರ ರೂಪಾಯಿ ಮುಟ್ಸಿದನ. ಅಲ್ಲಿಂದ ಇಲ್ಲಿ ತನಕ ಹೊಳ್ಳಿ ತಂದು ಬಡ್ಡಿ ಗಂಟ ಕೂಡಿ ಮತ್ತೆ ನಲ್ವತ್ತು ಸಾವಿರ ರೂಪಾಯಿ ಹೇಳತ್ತೆ.
ಏಸು ಏಸು ಹೇಳಿದ್ಯಾ?
ಅದನ್ನು ಬಡ್ಡಿ ಗಂಟ ಕೊಡ್ತೀನಿ ಅಂದ್ರೆ ಕೊಡ್ತೀನಿ ಅಂದ್ರೆ ನೀ ಲ್ಯಾಪ್ಟಾಪ್ ಹೆಂಗೆ ಓದಿ ನೀನು?
ಹಾಂ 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 ನೀ ರೊಕ್ಕ ಹೆಂಗೆ ಕೊಡುವಲ್ಲಿ?
ಲ್ಯಾಪ್ಟಾಪ್ ಹೆಂಗೆ ಓದಿ ನೀನು? ನಾನು ನಿನ್ನ ರೊಕ್ಕ ನೀನು ಎಷ್ಟು ನಾ ಬ ಇಪ್ಪತ್ತು ಸಾವಿರ ರೂಪಾಯಿ ಅಸಲ ಅದ್ರ ಬಡ್ಡಿ ಎಷ್ಟು ಐತಿ ಕೊಡ್ತೀನಿ. ನಂಗೆ ಲ್ಯಾಪ್ಟಾಪ್ ನಾನು ವಿಡಿಯೋ ಬೇಕು, ನಾನು ವಿಡಿಯೋ ಬೇಕು.
ಅಲ್ಲಲ್ಲ ಹಾಂ ನಾ ನಿನ್ನ ಮಕ್ಕ ಹಾಂ ನಾನು ನಿನ್ನ ರೊಕ್ಕ ಕೊಡಬೇಡ, ನಿನ್ನ ಮಕ್ಕ ತೊಗೊಂಬಂದು ನೀ ಹಾನಿ ಮಾಡಿ ನಾಳೆ.
ನಾ ರೊಕ್ಕ ಕೊಡೋ ರೊಕ್ಕ ಕೊಡ್ತೀನಿ ಅಂದ್ರೆ ನಾನು ಲ್ಯಾಪ್ಟಾಪ್ದಾಗ ವಿಡಿಯೋ ಎಲ್ಲ ಬೇಕು ನಂಗೆ ಅಷ್ಟೇ.
ಹಾಂ ನೀ ರೊಕ್ಕ ಕೊಡ್ಬಾರ ಅಂತಲೇ ನಾನು ಕೈ ರೊಕ್ಕ ಕೊಡ್ಬಾರ ಅಂತ ಈ ಸೊಗ ತೆಗಿಬಾರ, ನೀ ಹಾನಿ ಮಾಡು, ಹಾಸಪ್ ಹಾನಿ ಮಾಡುವ.
ನೀ ಈಗ ಅಲ್ಲಿ ಕೇಸ್ ಹಾಕಿ ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಕೇಸ್ ಹಾಕಿದ್ರೆ ಒಂದು ವಿಡಿಯೋ ಇಲ್ಲ ಅದ್ರೊಳಗಿನ, ಎಲ್ಲ ಡಿಟೇಲ್ ವಿಡಿಯೋ ಅದು ನಾನು ಅದ್ರೊಳಗೆಲ್ಲ
ನಾನು ಕೇಳಲ್ಲ, ನಾ ಮಾತಾಡಿ ಕೇಳ ಮೊದಲ. ಏನ ನಿನ್ನ ನಾ ನಾ ಹೇಳಿದ್ರೆ ಕೇಳ.
ನಾನು ವಿಡಿಯೋ ನಾ
ಈಗ ನಿನ್ನ ಮಕ್ಕಳ ತೊಗೊಂಬಂದು ನೀ ಹಾಸಪ್ ಹಾನಿ ಮಾಡೋದು, ನನ್ನ ಮಕ್ಕಳ ನನ್ನ ಮಗಳ ತೊಗೊಂಬಂದ
ನೀ ಹಾಲ್ಸದ ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆ, ಅದ್ರೊಳಗಿನ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದನ.
ಏನ
ಏನು ಸುಳ್ಳು ಐತಿ? ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟಿದ್ದು ನೀ ಟೋಟಲ್ ದೇವ್ರಿಗೆ.
ಎಂಬತ್ತೊಂಬತ್ತು?
ಹಾಂ, ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದನ ಈಗ ಹೊಳ್ಳೆ.
ಹಾಂ ಹಾಂ
ಮತ್ತು ಅದ್ರ ಬಳಕ ನಾನು ಬುಲೆಟ್ ಓದಿದ್ದು ಅದು ಖರ್ಚು ಹಾಕಿ ಅದನ್ನೂ ತೆಗೆದ್ನ, ಅದು ಹೋತ್ ನಂದು.
ಹಾಂ
ಮತ್ತು ಲ್ಯಾಪ್ಟಾಪ್ ಹೋದ್ ಅದ್ರೊಳಗಿನ ವಿಡಿಯೋ ಪಡೆಯಲ್ಲ, ಒಂದು ವಿಡಿಯೋ ಬಂದಿಲ್ಲ ನಾನು, ಒಂದು ವಿಡಿಯೋ ಇಲ್ಲ.
ಏನು ಪತ್ತಾರ ಹಂಗೆ ಕೊಡಲ್ಲ ರೊಕ್ಕ ಏನೋ ಅವನ್ನ ಹಾಕ್ತೇನ?
ಮತ್ತು ಊರಾಗ ಹೆಂಗೆ ಎಲ್ಲ ಏನಂತ ಬೈತಿ ಎಲ್ಲ ಐತೆ, ಡೀಟೇಲ್ ಐತೆ ನನ್ನ ತಲೆ.
ಹಾಂ
ಊರಾಗ ಏನಂತ ಬೈತಿ ಎಲ್ಲ ಐತೆ ನನ್ನ ತಲೆ. ಮತ್ತು ನೀ ಹೇಳತ್ತೆ ಏ ಅದನ್ನೆಲ್ಲ ಇದನ್ನ ಅದು ರೊಕ್ಕ ಕೊಡೋದಿರತ್ತೆ ನಾ ಪಂಚಾಯತ್ ಅವ್ರದ್ದು ಹಿಂದೆ ಸರಿ ಹಿಂದೆ ಸರಿ ಅಂತ ಈಗ ಮೂರು ವರ್ಷ ನಾನು ದುಡ್ಕೊಂಡು ಬಂದೆ.
ಇಟ್ಕೋ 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 ಇಟ್ಕೋ. ಯಾರು ಮೂರು ವರ್ಷ
ಮೂರು ವರ್ಷ ನಿನ್ನ ಸಲುವಾಗಿ ಹಿಂದೆ ದುಡ್ಕೊಂಡು ಬಂದ ನಾ ಅದನ್ನ.
ನಾನು ಸಲುವಾಗಿ ಯಾಕ? ನಾನು ಸಲುವಾಗಿ ನೀವು ಮಾಡಿದ ಗಾಡಿಗಳು ನಾನು ಸಲುವಾಗಿ ಕೊಡೋದು
ಹಾಂ, ಮತ್ತು ನಾ ಯಾಕೆ ರೈಡ್ ಮಾಡ್ಲಿ? ಏರ್ ಒಂದು ರೂಪಾಯಿ ತಂದು ನಾನು ನಿಮ್ಮ ಹೊಲ ತಲೆ ಕೆಲಸ ಮಾಡಿ ಬಂದನ.
ನಿಮ್ಮ ನಿಮ್ಮ ನಮ್ಮ ಹೊಲಿಂದಕ್ಕ
ಹಾಂ, ಮತ್ತು ನಿಮ್ಮ ಹೊಲಗಳ ತಲೆ ಕೆಲಸ ಮಾಡಿನಲ್ಲ, ಎಲ್ಲ ಗೊತ್ತೈತಿಲ್ಲ ನಿಮ್ಗೆ.
ಮಾಡಿದಲ್ಲ ಕೆಲಸ ಮಾಡಿದಲ್ಲ.
ಹಾಂ, ಮತ್ತು ಈಗ ಮತ್ತು ನಾ ಬೇಕಾದ್ಲ ಮಾಡಿದನಂತ ನನಗೆ ಹೇಳ್ತೀವಿ ಹೊಳ್ಳಿ ಉಲ್ಟಾ.
ಹಾಂ ನಿಮ್ಗೆ ನೀವು ಅಲ್ವ, ನಿಮ್ಗೆ ಅವ್ರಿಗೇನು ರಾಡಿ ಮಾಡ್ಕೊಂಡಾರ ಪಂಚಾಯತಿ ಅವ್ರಿಗೆ ನಿಮ್ಗೆ
ಈ ಪಂಚಾಯತ್ ನೀ ಯಾಕೆ ಅದಕ್ಕೆ ಭಾಗವಹಿಸ್ಬೇಕು? ಗಪ್ ಬರ್ಬೇಕಲ್ಲ. ಆಗ ಹೋರಾಟ ಕೂತಾಗ ಅವಾಗ ಹಿಂದೆ ಸರಿಸಿದವ್ ನೀನು.
ಯಾವಾಗ
ಆ ಸಾಲಿ ಮುಂದೆ ಉಪವಾಸ ಕೂತಿನಲ್ಲ ಆಗ.
ರಾತ್ರಿ ನೀನು ಗಪ್ಪನ ಬಾನ್ಯ ನಾ ಮಾತು ಸರಿಯಾಗಿ ನೀ ಬಾನ್ಯ
ಆಗ ಯಾಕೆ ಏನು ಮಾ ನಿಮ್ಮ ಮಾತು ಕೇಳಿ ಇಲ್ತಾಗ ಬಂತಲ್ಲ, ಇಲ್ತಾಗ ಬಂತು ಏನಾಗ್ತದ?
ನೀನು ಸರಿಗೆ ಆಯ್ತು, ನಾನು ಹೆಂಡತಿ ಕೈ ಮುರ್ಕೊಂಬಂದು ಮೂರು ತಿಂಗಳು ಉಪವಾಸ ಬಿದ್ದು ಹೋಗೋಣ ಮನ್ಯಾಗ ನಾವು.
ನಾ ನಾ ಮಾ ತಕೋತ ತೋ, ಯಾರು ಸರಿಗೆ ಏನಾಗೈತೆ ಅನ್ನೋದು ಆಕೈತಿ, ಗೊತ್ತಾಗೈತೆ ನಾ ತಕೋತೀನಿ ನಾನು.
ಹಾಂ ಹಾಂ ತಕೋ ತಕೋ ಇವನೇ ಅಂದ್ರೆ ರೊಕ್ಕ ಕೊಡೋ ಹೇಳಿ.
ನಾ ಈಗ ನಾನು ವಿಡಿಯೋ ಎಲ್ಲ ಬೇಕು, ನೀನು ರೊಕ್ಕ ನಾ ಕೊಡ್ತೀನಿ, ನಾ ವಿಡಿಯೋ ಎಲ್ಲ ಕೊಡು ನಾನು.
ಹಾಂ ಸರಿ, ಒಂದು ನಿಮಿಷ ಒಂದು ನಿಮಿಷ ಹಂಗೆ ಮಾತಾಡ.
ನಾನು ವಿಡಿಯೋ ಅದ್ರೊಳಗೆ ಎಷ್ಟು ವಿಡಿಯೋದು ವಿಡಿಯೋ ಎಲ್ಲ ಬೇಕು ನನಗೆ.
ಅವ ಒಂದು ನಿಮಿಷ ಸರಿ, ನಾ ಹೇಳ್ಬಿಟ್ಟು ಕೇಳ. ಈಗ ನಿನ್ನ ಮಕ್ಕಳ ತೊಗೊಂಬಂದು ನಾನಿ ಮಾಡ್ಬೇಕು, ನನ್ನ ಮಗಳ ತೊಗೊಂಬಂದು ನಾನಿ ಮಾಡ್ತೀನಿ, ನಿನ್ನ ರೊಕ್ಕ ನೀನು ನಾನು ಬೇಡ.
ನಿನ್ನೆ ರೊಕ್ಕ ಯಾಕೆ ನಾನು ಅವೇನು ಇಪ್ಪತ್ತು ಸಾವಿರ ರೂಪಾಯಿ ಇಟ್ಕೊಂಡು ನೀನು ಯಾರಕ್ಕ ನಾನು?
ಹಾಂ ನಾ ಹೇಳ್ಬಿಟ್ಟು ಕೇಳ, ಅವು ವಿಡಿಯೋ ನಾ ಏನೋ ಅಂದ ಏನೋ ನಾ ಮನ್ಯಾಗ ತಂದು ಇಟ್ಟಾವ ಅನ್ನ ಏನೋ ಉಪಯೋಗ ಮಾಡಿಲ್ಲ ಅನ್ನೋ ಹಂಗನ
ಹಾಂ, ಮತ್ತು ಈ ಲ್ಯಾಪ್ಟಾಪ್ ಹೊಳ್ಳಿ ಇನ್ನೂ ತನಕ ನಾನು ಚೆನ್ನಾಗಿ ಬಂದಿಲ್ಲ ಅದ, ಅದ್ರೊಳಗಿನ ವಿಡಿಯೋ ಏನು ಬರ್ತಾವ ನನ್ನ ತಲೆನ.
ನಾ ಹೇಳ್ಬಿಟ್ಟು ಕೇಳು, ನಾ ಹೇಳ್ಬಿಟ್ಟು ಕೇಳ. ಈಗ ನಿನ್ನ ಮಕ್ಕಳ
ಮತ್ತು ನೀ ಹೇಳದ ಹೋಲ್ ಹಾಳಾಗಿ ಹೋಲ್ ಅಂತೇಳಿ ಅವ್ರನ್ನೆಲ್ಲ ಸರಿಗಾಗಿ ಗಪ್ಪ ಹಿಂಸರ್ದನ.
ನಾ ಹೇಳ್ಬಿಟ್ಟು ಕೇಳ, ಈಗ ಹಾಸನ್ ಗುಡಿ.
ಈಗ ಮತ್ತೆ ನಿಂತು ಮೇಟಿ ಮತ್ತು ಈಗ ಈಗ ಅದು ಕೇಸ್ ಹಾಕೈತಿ, ಕೇಸ್ ಆಗೋ ತನಕ ಅದು ಕ್ಲಿಯರ್ ಆಗೋ ತನಕ ನಿಲ್ಲು, ನಿಂತು ಮಿತಿ ಮೇಲೆ ಕೊಡಂತೀನಿ.
ಹಿರಿಯರು ಕೊಡ್ತುನ. ನಾ ಹೇಳ್ಬಿಡ್ ಕೇಳು, ಈಗ ಏನು ಮಾಡು, ಹಾಲ್ಸಮ್ ಗುಡಿಯಾಗ ಬಂದ್ರ ಮುಟ್ಟುನ.
ನಾ ಕೇಸ್ ಹಾಕ್ತೇನೆ, ಬಂಡ್ರ ಮುಟ್ಟೋದು ಅದೆಲ್ಲ ಮುಗಿದು ಹೋಗೈತೆ. ಅದು ಬಂಡ್ರ ಮುಟ್ಟೋದು ಇದಾಗೋದು ಎಲ್ಲ ಆಗೈತಿ.
ಈಗ ನನ್ನ ನಿನ್ನ ಯಾವಾರು ನನ್ನ ಈ ಈ ನನ್ನ ನಿನ್ನ ಮಾತಾಡ ನನ್ನ ನಿಂದ.
ನಾ ಕೇಸ್ ಹಾಕ್ತೇನೆ. ನಿನ್ನ ಯಾವಾರ ಏನು ಇಪ್ಪತ್ತು ಸಾವಿರ ರೂಪಾಯಿ ಬಡ್ಡಿ ಗಂಟ ಕೊಟ್ರೆ ಆತು. ನಿನ್ನ ನನ್ನ ಯಾವಾರ ಏನೈತಿ?
ಹಾಂ
ಇಪ್ಪತ್ತು ಸಾವಿರ ರೂಪಾಯಿ ಬಡ್ಡಿ ಗಂಟ ಕೊಟ್ರೆ ಆತು ನಿಂದ.
ಆತ
ಮತ್ತು ನಿಂದ ನಂದು ಇನ್ನೇನೈತೆ ಯಾವಾರ?
ನನ್ನ ನಿನ್ನ ಅಲ್ವ, ನೀ ಲೈಫ್ ಟೈಮ್ ನಾ ಮನಿಗೆ ಹಂಗೆ ತಂದಿಟ್ಟವ ರೇಣುಜಿಗೆ ಹಂಗೆ ಕೊಟ್ಟಿದ್ರ ಅನ್ನೋಂಗ ಹಾನಿ ಮಾಡ್ತಾನೆ. ನೀ ಹತ್ರ ನೀ ಏನು ನೋಡಿದೀಪ ಅನ್ನೋಂಗ ನೀ ಮುಟ್ಬೇಕ.
ಅದ್ರೊಳಗಿನ ವಿಡಿಯೋ ಪಾಡಿ ಏನೂ ಅಲ್ಲವ. ಯಾವ ಇನ್ನೂ ತನಕ ನಂಗೆ ಲ್ಯಾಪ್ಟಾಪ ಬಂದಿಲ್ಲ ನನ್ನ ಕೈಲದ.
ನಾ ಹೇಳ್ಬಿಡ್ ಕೇಳು, ನಾ ಹೇಳ್ಬಿಡ್ ಕೇಳ, ನಾ ಹತ್ರ ಹೋಗಪ್ಪ ಏನೋ ಉಪಯೋಗ ಮಾಡಿಲ್ಲ ಏನೋ ಮಾಡಿಲ್ಲ ಅನ್ನೋಂಗ ನಾ ಹಾನಿ ಮಾಡ್ತಾನ ಯಾರೋಗ. ಹ್ಞೂ ಅದು ಹೋಗಿ ನೀ ಮಾಡಿದಪ್ಪ ಅಂತಂದ್ರ
ಈಗ ಅದ ಕೇಸ್ ಹಾಕೈತೆ, ಅದು ತಾನೇ ಅಧಿಕಾರಿಗಳು ಮುಂದೆ ಹೇಳಕ್ಕಿರ್ತವ್ರ.
ಹಾಂ ಹಾಂ ಅದು ಹತ್ರ ಹೋಗಿ ನಾ ಏನು ಹಿಡಿದಿಲ್ಲಪ್ಪ ಅನ್ನೋಂಗ.
ನಾ ಹಾಕಿದನ್ ಕೇಸ್ ಅದನ್ನ, ನಾ ಕೇಸ್ ಅದನ್ನ ಹಾಕಿದನು ಅದು ಅಧಿಕಾರಿಗಳ ಮುಂದೆ ಏನು ಆಕೈತಿ, ಕೋರ್ಟ್ನಾಗ ಆಕೈತಿ ಅದು.
ಹಾಂ ನೀ ಹೇಳ, ನಾ ಹೇಳಿ ಕೇಳು, ಮೊದಲು ಹೇಳಿ ಕೇಳು, ಮೊದಲು ಹೇಳಿ ಕೋಟಿ ಹಾಕೋಲಿ ಇಲ್ಲಿ ಹಾಕೋಲಿ, ನಾನು ಅದನ್ನ ಏನೋ ಹಿಡಿದಿಲ್ಲಪ್ಪ ಅನ್ನುವಂಗ ನಾ ಹಾನಿ ಮಾಡ್ತಾನೆ. ನನ್ನ ಮಕ್ಕಳ ತೊಗೊಂಡ ನೀನು ಮಕ್ಕಳ ತೊಗೊಂಡ ನೀವು ಉಪಯೋಗ ಮಾಡಿದೆ ಅನ್ನ ಅಂತ ನೀ ಹಾನಿ ಮಾಡ್ಬೇಕು.
ನೀವು ಮನಿಗೆ ಒಯ್ದಿದ್ದಿಲ್ಲ ಅದನ್ನ?
ಹ್ಞೂ ಓದ್ದನ.
ಹಾಂ, ಮತ್ತು
ಹಾಂ ಓದ್ದನ. ಇಲ್ಲಿ ಹಿರಿಯ ನಾನು ನೀ ಹಿರಿಯರು ಬೇಡ ಅಂತಂದು ನಾವು ಒಟ್ಟ ಹಾನಿ ಮಾಡೋಣ. ಬಸವನಗುಡಿ ಹತ್ರ ಹೋದ್ರಿ ಏ ವಾಟ್ ಒದಿಲಾಕಂತೇಳಿ ಓದ್ದನ್ ಹೇಳ್ತಾನಲ್ಲ, ಓದ್ ಓದಿಲ್ಲ ಅಂತ ಹೇಳಿ ನಾನು ನಿನ್ನ ಮುಂದೆ.
ಮನಿಗೆ ಓದಿಲ್ಲ, ಮತ್ತು ಓದಿಲ್ಲ ಅಂತ ಹೇಳ್ತಿಲ್ಲ. ಈಗ ಮನಿಗೆ ಓದ್ತಿಲ್ಲ ನೀ. ಓದ್ತಾನಂದ್ರೆ ಅದು ಆಟ ಕೋರ್ಟ್ನಾಗ ಇದು ಆಕೈತಿ ಬಿಡೋದು.
ಹಾಂ ಹಾಂ
ಕೋರ್ಟ್ನಾಗ ಅದ ತಾನ ಸಾಕ್ಷಿ ಆಕೈತಿ. ಅದು ಓದಿಲ್ಲ, ಇನ್ನೂ ಓದಿಲ್ಲ ಅಂದ್ರೆ ಅದೊಂದು ಈಗ ಓದ್ತಾನ ಅಂತ ಹೇಳತ್ತಿಲ್ಲ ನಿನ್ನ ಬಾಯಿಲಿನ.
ಹಾಕ ಹಾಕ ನಿನ್ನ ಸೋಲ ಮತ್ತೆ ಕರೀದ ನಮ್ಮ ಅಪ್ಪನ ಹುಟ್ಟಿ ಎಂಟು ವರ್ಷ ನಿನ್ನ ನಾಲ್ಕು ವರ್ಷ ವರ್ಷ ರೊಕ್ಕ ಬಿಟ್ಟು ನಿನಗೆ.
ಅಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಐತೆ, ಅಟ್ಟ ಐತೆ. ನಾನು ನಿಂಗೆ ಕೊಟ್ಟಿಲ್ಲ ಅನ್ನತ್ತಲ್ಲ.
ಅದನ್ನೇ ಹೇಳ್ತಾನೆ ನಿನಗೆ ನಾಲ್ಕು ವರ್ಷ ಅಲ್ಲ ನಿನ್ನ ನಿಮ್ಮ ಡೈಲ
ನಾಲ್ಕು ವರ್ಷದಿಂದ ಆಗಿಂದಾಗ ಎಲ್ಲ ಬುಲೋಟ್ ಓದಿ, ಅದನ್ನ ಓದಿ, ಇದನ್ನ ಓದಿ, ಬ್ಯಾಟೆಲ್ಲ ಬೇಸ್ಕೊಂಡಾರ, ರೊಕ್ಕ ಕೊಟ್ಟಿದ್ರು ನನಗೆ.
ಅಲ್ಲ ನಿನ್ನ ಬಿಟ್ರೆ ಏನ ನಿನಗೆ ಹುಟ್ಟಿದಂಗೆ ನಿನ್ನ ಕಡ್ಲಿಲ್ಲ ಅನ್ನೋ ಮಾತು ನಾವಪ್ಪ ನಾ ಹುಟ್ಟಿರೋ ಮಾತು.
ಕಡಿತಿ? ಹಾಂ, ಕಡಿ ಕಡಿ ಕಡಿ.
ಹಾಂ ಹಾಂ ಹಾಂ
ನಿನ್ನ ಸಲುವಾಗಿ ನಾ ಹಿಂದೆ ಸರ್ದನ್ನ ಅವ್ರನ್ನೆಲ್ಲ ಅವ್ರು ಅಟೆಲ್ಲ ಹಗರಣ ಮಾಡ್ರು, ಅಟೆಲ್ಲ ಇದು ಮಾಡ್ರು, ನಿನ್ನ ಸಲುವಾಗಿ ಹಿಂದೆ ಸರ್ದು ನಾನು ಕಡಿತಿ ಕಡಿ.
ಹಾಂ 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 ನಿನ್ನ ಸಂಗ ಬಂದ ಓ ಮುಖ ವರ್ಷ ಮಗ ಮಂದಿ ಕಡೆ ಕಾಲು ಬಂದಿದ್ದು ಕೊಟ್ಟು ನಿನಗೆ.
ಆಯಿತು, ಕಡಿಕೆ ತೋ ನಾನು. ಏ ರೊಕ್ಕ ಹಂಗೆ ಬರಾಕೆ ನಾನು ನಿಂಗೆ ಕೊಟ್ಟಲ್ಲ ರೊಕ್ಕ.
ಅದು ಮಂದಿ ಕಡೆ ಕಾ ಎಷ್ಟು ವರ್ಷದ ಎಷ್ಟು ವರ್ಷದ ಏನು ಕಾಡೋದ
ಅಲ್ಲಿ ಇಪ್ಪತ್ತು ಸಾವಿರ ರೂಪಾಯಕ ನೀ ಏನೇ ಮಾಡಿದ್ ನಿಂಗೆ ಗೊತ್ತಲ್ಲ. ಊರಾಗ ಏನಂತ, ಬಸ್ ಸ್ಟ್ಯಾಂಡ್ದಾಗ ಏನಂತ ಬೈದೆ?
ಏನು ಮಾಡಿದನ? ಹಾಂ ನೀ ನಮ್ಮನ್ನ ಏನು ಬದ್ದಾನ ಪತ್ತಾರ ಕೇಳಲ್ಲ.
ಯಾರು ಬುಲೋಟ್ ಒಯ್ತಾರೋ ಮನೆಗೆ?
ಪತ್ತಾರ ನಾನು ಏನು ಬದ್ದಾನ?
ಬುಲೋಟ್ ಯಾರು ಒಯ್ತಾರ? ಬುಲೋಟ್ ಒಯ್ತಾರ ಯಾರ ಮನೆಗೆ?
ಆ ಪತ್ತಾರ ನಾನು ಏನು ಬಿದ್ದಾನ?
ಆ ಬುಲೋಟ್ ಒಯ್ತಾರೋ?
ಪತ್ತಾರ ನಾನು ಏನು ಬದ್ದಾನ?
ಅದು ಹೇಳಕ್ಕೆ ಟೇಷನ್ದಾಗ ಹೇಳಕ್ಕೆ ನೀ ಕಡಿಯಕ್ಕೆ ತೋನಿ, ನೀ ಕಡಿದಾರ ಕಡಿಯಕ್ಕೆ ತೋನಿ.
ಹಾಂ ಹೇಳ್ತು, ಹಾಂ ಹೇಳ್ತು, ಹಾಂ ಪತ್ತಾರ ನಮ್ಮನ್ನ ಏನೇನು ಬದ್ದಾನ?
ಪಂಚಾಯತ್ ಎಲ್ಲ ಹಗರನ್ನ ಎಲ್ಲ ತೆಗೆದದ್ ನಿನ್ನ ಸಲುವಾಗಿ ಮೂರು ವರ್ಷದಿಂದ ಹಿಂದೆ ಹಾಯ್ಕೊಂಡು ಹಿಂದೆ ಹಾಯ್ಕೊಂಡು ಬಂದೆ.
ಹಾಂ
ಮತ್ತೀಗ ನಾವು ಹೋರಾಡ್ಕೋತಾಗ ಯಾಕೆ ನೀ ಬರ್ಬೇಕು?
ಎಲ್ಲಿ
ನಾವು ಏನಾರು ಮಾಡ್ತಿದ್ವಲ್ಲ ಅದನ್ನ.
ಎಲ್ಲಿ
ನಾ ಪ್ರತಿಯೊಂದು ಹೋರಾಟ ಕೂತ್ರ ಪಂಚಾಯತ್ ಸಲುವಾಗಿ ಕೊಟ್ರೆ ನೀ ಯಾಕೆ ಅವ್ರು ಬ ಮುಂದೆ ವಯಸ್ಸು ಹಿಂದೆ ಸರಿ ಹಿಂದೆ ಸರಿ ಯಾಕೆ ಅನ್ಬೇಕು?
ಪ್ರತಿಯೊಂದು ಎಲ್ಲಿ ಕುಂತಿ? ಪ್ರತಿಯೊಂದು ಏನೇನು ಹೇಳ.
ಪ್ರತಿಯೊಂದು ದಿನ ಪಂಚಾಯತ್ ಮುಂದೆ ಮೂರು ದಿನ ಕೊತ್ತದ ಗೊತ್ತೈತಿ ನಿನಗೆ.
ಆ ಮೂರು ಕುಂತಿ. ನಾ ಫಸ್ಟ್ ಬಂದನೋ ಲಾಸ್ಟ್ ಬಂದನೋ?
ಫಸ್ಟ್ಗೆ ನಾ ಯಾ ನೀ ನಾ ಇಲ್ಲಿ ಮಕ್ಕೊಂದಾಗನ ಬಂದೀನಿ, ಮಕ್ಕೊಂದಾಗನ ಬಂದೀನಿ.
ಹಾಂ ಅದನ್ನೋ ಲಾಸ್ಟ್ ದಿವಸ ಫಸ್ಟ್ ದಿವಸ
ಫಸ್ಟ್ ದಿನ ಅದು ಎಂದು ನಡುವ ಬಂದಿಲ್ಲ.
ಆ ನಡು ಬಂದ. ಹೌದು ಬರೋಬ್ಬರ.
ಮತ್ತು ನೀ ಬಂದು ಎಬಿಸಿದವ್ ನಿನ್ನನು ಅಲ್ಲ.
ನಾ ಎಬ್ಸ್ಕೊಂಡು ಹಾದಿ ಜಕಾಪ್ನ ಸರ್ ಬಂದಿರ್ಲಾಗ ಜಕಾಪ್ನ ಸರ್ ನಾನು ಬಂದಿದ್ದಿಲ್ಲ.
ಮತ್ತು ಅವತ್ತು ನೀ ಎಬಿಸಿದ ಅಂದ ರಾತ್ರಿ ಹೋಗಿದ್ದು.
ಅಂದ್ ಮತ್ತೆ ರಾತ್ರಿ ಯಾಕೆ ಹೋಗ್ಬೇಕು? ರಾತ್ರಿ ಯಾಕೆ ಹೋಗ್ಬೇಕಂದ್ರೆ ನಾ ನಮ್ಮ ಮುಂದೆ ಹೋಗ್ಬೇಕು ನೀ.
ನಾ ಹೇಳ್ತೀನಿ ತೋ, ಅಲ್ಲಿ ಯಾವ್ದ್ರ ಸಂಬಂಧ ಎಬಿಸ್ರಿ ಏನು ಎಬಿಸ್ರಿ ನೀವೇ ಹೇಳಕ್ಕಿರ.
ಹ್ಞೂ ಹೇಳ್ತ. ಹಾಂ ಹೇಳ ಹೇಳ್ತು ಹೇಳ್ತು.
ಹಾಂ, ಹೇಳಕ್ಕಿರ್ತೋ.
ಹಾಂ ಹೇಳ್ತು ಹೇಳ್ತು. ಈ ರೊಕ್ಕ ಕೂಡ.